ನಾವು ಚಿಕ್ಕವರಿರುವಾಗ ಹರಿಹರದಿಂದ ಉಡುಪಿಗೆ ಪ್ರತಿ ವರ್ಷ ಅಜ್ಜಿ ಮನೆಗೆ ಬಂದು ಎರಡೆರಡು ತಿಂಗಳು ಏನು ಬೇಸಿಗೆ ಕಾಲದಲ್ಲಿ ಇರ್ತೇವೋ, ನಂತರ ವಾಪಸ್ ಶಾಲೆಗೆ ಹೋಗೋಕ್ಕಿಂತ ಮುಂಚೆ ಉಡುಪಿಯಿಂದ ಮೂರ್ನಾಲ್ಕು ಐಟಮ್ಗಳು ಅಗತ್ಯ ತೊಗೊಂಡೋಗ್ಬೇಕು. ಅದರಲ್ಲಿ ಒಂದು ಹಲಸಿನ ಚಿಪ್ಸು, ಗೆಣಸಿನ ಚಿಪ್ಸು, ಬಾಳೆ ಹಲ್ವ, ಹಾಗೆ ಗೋಧಿ ಹಲ್ವ ತೊಗೊಂಡು ಹೋಗೇ ಹೋಗ್ತಾಯಿತ್ತು. ಯಾಕೆ ಅಂದರೆ ಈ ಎರಡು ಹಲ್ವಾ ವಿಧಗಳು ಅಮ್ಮನಿಗೆ ಮಾಡಲಿಕ್ಕೆ ಬರ್ತಿರಲಿಲ್ಲ. ಇನ್ನು ನೇಂದ್ರ ಬಾಳೆ ಹರಿಹರದಲ್ಲಿ ದೊರೀತಿರಲಿಲ್ಲ. ಹಾಗಾಗಿ ನೇಂದ್ರ ಬಾಳೆಯಿಂದ ಬಿಟ್ಟರೆ ಇನ್ಯಾವ ಬಾಳೆಯಿಂದಲೂ ಈ ಒಂದು ಹಲ್ವ ಮಾಡೋಕ್ಕಾಗಲ್ಲ ಅನ್ನುವಂತಹ ಭ್ರಮೆಯಲ್ಲೇ ನಾವು ಕಾಲ ಕಳೆದಿದ್ವಿ. ಆದರೆ ಮದುವೆಯಾಗಿ ಬಂದು ಉಡುಪಿಯಲ್ಲಿ ನೆಲೆಸಲು ಪ್ರಾರಂಭಿಸಿದಾಗ ಇದೊಂದು ಐಟಮ್ ನಾನು ಮಾಡಲು ಕಲಿಬೇಕು ಅನ್ನಲಿಕ್ಕೆ ಯಾವುದೇ ಬಾಳೆಹಣ್ಣಿಂದ ಸಾಧ್ಯ ಅಂತ ಗೊತ್ತಾದ ಮೇಲೆ ನಾನೀಗ ಆಗಾಗ ಮಾಡ್ತಾಯಿದ್ದೇನೆ. ಬನ್ನಿ ಹಾಗಿದ್ರೆ HARIHAR PAI'S KITCHENS ನಾವು ಇದನ್ನು ಇವತ್ತು ಪ್ರಿಪೇರ್ ಮಾಡುವ. ಅದಕ್ಕಾಗಿ ನಾನು ಚೆನ್ನಾಗಿ ಹಣ್ಣಾದಂತಹ ಎಂಟು ಬಾಳೆಹಣ್ಣನ್ನು ತೊಗೊಂಡಿದ್ದೇನೆ. ಅದಕ್ಕೆ ತಕ್ಕನಾಗಿ ಇನ್ನೂರು ಗ್ರಾಮಷ್ಟು ಸಕ್ಕರೆ, ಒಂದು ನೂರೈವತ್ತು ಎಮ್ ಎಲ್ ಸಾಕು ತುಪ್ಪ ತೊಗೊಂಡಿದ್ದೇನೆ. ಅಷ್ಟು ಬೇಕಾಗಲ್ಲ, ಒಂದು ನೂರು ಎಮ್ ಎಲ್ ಸಾಕು. ಇನ್ನು ಒಂದು ಮುಷ್ಟಿಯಷ್ಟು ಗೋಡಂಬಿಯನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೇನೆ. ಇನ್ನು ಒಂದು ಸ್ವಲ್ಪ ಏಲಕ್ಕಿ ಪುಡಿ. ಬಾಳೆಹಣ್ಣು ಹಲ್ವಕ್ಕೆ ಭಾಳಷ್ಟು ಬೆ ಚೆನ್ನಾಗಿ ಹಣ್ಣಾದ ಬಾಳೆಹಣ್ಣೆ ಬೆಸ್ಟ್. ಅದು ಇನ್ನು ಕಾಯಿ ಕಾಯಿ ಇದ್ದಾಗ ಮಾಡಿದ್ರೆ ಅದು ರುಚಿಯಾಗಲ್ಲ. ಚೆನ್ನಾಗಿ ಹಣ್ಣಾಗಿರಬೇಕು, ಕಪ್ಪು ಕಪ್ಪಾಗಿರಬೇಕು ಸಿಪ್ಪೆ ಎಲ್ಲ, ಅಂಥ ಹಣ್ಣು ಇದು. ನಾನೀಗ ಮೈಸೂರು ಬಾಳೆಹಣ್ಣು ತೊಗೊಂಡಿರೋವಂಥದ್ದು. ಎಲ್ಲವನ್ನು ಹೆಚ್ಚಿ ಈಗ ಮಿಕ್ಸಿಗೆ ಹಾಕ್ಕೊಂಡು ನೈಸಾಗಿ ರುಬ್ಕೊಂಡಿದ್ದೇನೆ ನೋಡಿ. ಏನು ತುಂಡು ತುಂಡು ಉಳಿಬಾರ್ದು, ಉಳಿಯಲ್ಲ ಮೆತ್ತಗೆ ಹಣ್ಣಾಗಿದ್ದರೆ ಸರಿ. ಒಂದು ಪ್ಯಾನಲ್ಲಿ ಒಂದು ಸ್ವಲ್ಪ ತುಪ್ಪವನ್ನು, ಒಂದು ಎರಡು ಚಮಚೆಯಷ್ಟು ತುಪ್ಪ ತೊಗೊಂಡಿದ್ದೇನೆ. ಅದರಲ್ಲಿ ಗೋಡಂಬಿಯನ್ನು ಚೂರು ಮಾಡಿ ಏನು ಇಟ್ಕೊಂಡಿದ್ವೋ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಕೆಂಪಾದರೆ ಸಾಕು. ಅದನ್ನೆಲ್ಲ ಪ್ಲೇಟಿಗೆ ಒಂದೊಂದಿಗೆ ತೆಗೆದಿಟ್ಕೊಂಡ್ರೆ ಈ ಉಳಿದ ತುಪ್ಪದಲ್ಲಿಯೇ ನಾವು ರುಬ್ಬಿಟ್ಟಂತಹ ಬಾಳೆಹಣ್ಣಿನ ಇದನ್ನು ಪೇಸ್ಟನ್ನು ಹಾಕ್ಕೊಂಡು ಸುಮಾರು ಹೊತ್ತು ಕೈ ಆಡಿಸ್ತಾನೇ ಇರಬೇಕು. ಈ ಕೈ ಆಡಿಸುವ ಕೆಲಸ ಜಾಸ್ತಿ ಆಗತ್ತೆ ಅಂತಲೇ ಹೆಚ್ಚಿನವರು ಇದನ್ನೆಲ್ಲ ಮನೇಲಿ ಮಾಡೋಕ್ಕೆ ಹೋಗಲ್ಲ. ಆದರೆ ಮನೇಲಿ ಮಾಡಿದಷ್ಟು ಪ್ಯೂರಿಟಿ ಮತ್ತು ನಾವು ಹೊರಗಿಂದ ತಂದದ್ದು ಇರಲ್ಲ ಅನ್ನೋದಂತೂ ಹಂಡ್ರೆಡ್ ಪರ್ಸೆಂಟ್. ಇದರ ಮಧ್ಯೆ ಈ ದಪ್ಪಗಾದಾಗ ನಾನು ಸಕ್ಕರೆ ಹಾಕ್ಕೊಂಡದ್ದನ್ನು ನೀವು ಗಮನಿಸಿರ್ಬೋದು. ಇನ್ನೊಂದು ವಿಷಯ, ನಾವೇ ನಮ್ಮ ಕೈಯಾರೆ ಮಾಡಿದ ಯಾವುದೇ ಐಟಮ್ ರುಚಿಕರವಾಗಿ ತಿನ್ನುವಾಗ ಅದರಲ್ಲಿರುವಂಥ ಒಂದು ಥ್ರಿಲ್ ಮತ್ತೊಂದರಲ್ಲಿಲ್ಲ. ನೋಡಿ, ಈಗ ಸಾಕಷ್ಟು ಅದು ಕುದೀತಾ ಬಂದು ದಪ್ಪಗಾಗ್ತಾ ಇದೆ, ಕಲರ್ ಸ್ವಾದಾಣ ಚೇಂಜ್ ಆಗಿದೆ ಅಂದಾಗ ಮತ್ತೆ ತುಪ್ಪ ಹಾಕ್ಕೊಂಡಿದ್ದೇನೆ. ತುಪ್ಪ ತುಂಬ ಹಿಡಿತದೆ ಇದಕ್ಕೆ.
ಆದರೆ ಅಷ್ಟೇ ಟೇಸ್ಟ್ ಆಗುತ್ತೆ. ತುಪ್ಪ ಹಾಕದೇ ಮಾಡಿದ್ರೆ ಅದು ಸೀದು ಹೋಗಿಬಿಡುತ್ತೆ. ಅದಕ್ಕಾಗಿ ಮಧ್ಯ ಮಧ್ಯದಲ್ಲಿ ತುಪ್ಪ ಹಾಕಿ ಅದನ್ನು ದಪ್ಪಗಾಕ್ಸ್ತಾ ಬರಬೇಕು. ನೋಡಿ, ಇನ್ನೂ ದಪ್ಪಗಾಯಿತು. ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಂಡೆ. ಇನ್ನೂ ಚೆನ್ನಾಗೆ ಹೀಗೆ ಕೈಯಾಡಿಸ್ತಾ ಇರೋದೇ ಒಂದು ಕೆಲಸ ಅಷ್ಟೇ. ಇನ್ನೇನು ಇದರಲ್ಲಿ ಬೇರೆ ಸ್ಪೆಷಲ್ ಸ್ಕಿಲ್ ಎಂಥದೂ ಇಲ್ಲ. ಯಾರೂ ಮಾಡ್ಬೋದಾದಂತಹ halwa ಅಂತ ಹೇಳ್ಬೋದು. ಆದರೆ ಎಷ್ಟು ಕೈಯಾಡಿಸೋದಕ್ಕೆ ಶಕ್ತಿ ಉಂಟೋ ಅಷ್ಟು ಚೆನ್ನಾಗೆ ಈ ಒಂದು ಆಗ್ತದೆ. ನೋಡಿ, ಎಷ್ಟು ಕೆಂಪಾಗ್ತಾ ಬಂತು ಕೈ ಆಡಿಸ್ತಾ ಆಡಿಸ್ತಾ. ಅರ್ಧ ಗಂಟೆ ಬಿಡದೆ ಇದನ್ನು ನಾನು ಕೈ ಆಡಿಸಿದ್ದೇನೆ ಅಂತ ಹೇಳ್ಬೋದು. ಮಧ್ಯದಲ್ಲಿ ಸ್ವಲ್ಪ ಬೆಳ್ಳಕ್ಕಿರುವಾಗ ಕೈ ಬಿಡ್ಬೋದು ಅಷ್ಟೇ, ಸಣ್ಣ ಉರಿಯಲ್ಲಿ. ನೋಡಿ, ಆವಾಗ ಗೋಡಂಬಿ ಹಾಕ್ಕೊಂಡೆ, ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಕಲಸಿ ಕಂಪ್ಲೀಟ್ ರೆಡ್ ಆಗೋ ತನಕ, ಒಂಥರ ಮೆರೂನ್ ಕಲರ್ ವೈನ್ ಕಲರ್ ಬರೋ ತನಕ ಅದನ್ನು ಮಾಡಿ, ಮತ್ತು ಕಾವಲಿ ಎಲ್ಲ ಬಿಡ್ತಾ ಇದೆ ಎನ್ನುವಾಗ ಮೊದಲೇ ಗ್ರೀಸ್ ಮಾಡಿ ಇಟ್ಟಂಥ ಒಂದು ಅಲ್ಯೂಮಿನಿಯಂ ಟ್ರೇ ಅಥವಾ ತಟ್ಟೆಗೆ ಹಾಕಿ ಅದನ್ನು ಲೆವೆಲ್ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗೇ ಲೆವೆಲ್ ಮಾಡ್ಬೋದು ಅಂತ ಕಾಣಿಸ್ತಾನೆ ಇದೆ ನಿಮಗೆ. ಆಮೇಲೆ ತಣಿಸಲಿಕ್ಕೆ ಬಿಡಬೇಕು. ತಣಿಸಿದ ನಂತರ ನೋಡಿ ಎಷ್ಟು ಗಟ್ಟಿಯಾಗಿದೆ. ಅದನ್ನೀಗ ನೈಫಿಂದ ನಾನು ಮೇಲೆ ಎಪ್ಸಿದ್ದೇನೆ. ಕಟ್ ಮಾಡಲಿಕ್ಕೂ ನೈಫೇ ಬೇಕಾಗುತ್ತೆ, ನಾವು ಮಚ್ಚೋ ಕೈಯಿಂದ ಸುಲಭವಾಗಿ ಕತ್ತರಿಸೋಕ್ಕಾಗಲ್ಲ. ಸೊ ಆದರೂ ಇದು ಎಷ್ಟು ದಿನ ಇಟ್ಟರೂ ಹಾಳಾಗೋದಿಲ್ಲ ಅನ್ನೋದಂತೂ ಗ್ಯಾರಂಟಿ. ಏನೇ ಅನ್ನಿ, ಆ ಕಲರು, ಆ ಪೀಸ್ ತಿನ್ನಬೇಕು, ನಾವೇ ಮಾಡಿದ್ದು ಏನು ಖುಷಿಯಾಗುತ್ತೆ ಅಂದರೆ ಮತ್ತೆ ಮತ್ತೆ ನೋಡ್ತಾ ನೋಡ್ತಾ ತಿಂತೇವೆ. ಖಂಡಿತ ಬ್ಲ್ಯಾಕ್ ಕಲರ್ ಬಂದಿಲ್ಲದೆ ಇರ್ಬೋದು, ನೇಂದ್ರ ಬಾಳೆದು ಬ್ಲ್ಯಾಕ್ ಕಲರ್ ಬರುತ್ತೆ, ಬೇರೆ ಬಾಳೆದು ಸಾಧಾರಣ ಈ ವೈನ್ ಕಲರ್ ಬರುತ್ತೆ. ಏನೇ ಅನ್ನಿ, ರುಚಿಯೋ ರುಚಿ. ಮಾಡಿ ನೋಡಿ ವೀಕ್ಷಕರೇ, ಖಂಡಿತ ನೀವೊಂದು ನನಗೆ ಲೈಕನ್ನು ಕೊಡ್ತೀರಾ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಒಂದಿಗೆ ದಯವಿಟ್ಟು ಶೇರ್ ಮಾಡಿ. ಮೊದಲ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ಲೈಕಾನನ್ನು ಒತ್ತೋದು ಮರಿಬೇಡಿ. ಹಾಗಾದರೆ ಇನ್ಮುಂದೆ ಕಪ್ಪಾಗಿದೆ ಬಾಳೆ ಸಿಪ್ಪೆ ಅಂಥೇಳಿ ಎಸೆಯೋಲ್ಲ ತಾನೆ? ಇದನ್ನು ಮಾಡಿ ತಿಂತೀರಿ ತಾನೆ? Thank you for watching.